ನಮಸ್ಕಾರ. ಸಂಕ್ರಾಂತಿ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಸಂಕ್ರಾಂತಿ ಹಬ್ಬವನ್ನ ಸಮೃದ್ಧಿಯ ಸಂಕೇತ ಅಂತ ಹೇಳಲಾಗುತ್ತೆ. ಈ ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲವನ್ನ ಕೊಟ್ಟು ಒಳ್ಳೊಳ್ಳೆ ಮಾತಾಡಿ ಎನ್ನುವಂಥ ವಿಶೇಷವಾದಂಥ ವಾಕ್ಯವನ್ನ ಹೇಳೋದ್ರ ಮುಖಾಂತರ ಸಂತೋಷವನ್ನ, ಒಳ್ಳೆ ಒಂದು ನೆಮ್ಮದಿ ತರುವಂಥ ಮಾತುಗಳನ್ನ ನಾವು ಹಂಚ್ತಾ ಇರ್ತೀವಿ. ಸಾಕಷ್ಟು ಜನರಿಗೆ ಹಬ್ಬಗಳ ಮಹತ್ವವೇ ತಿಳಿದಿಲ್ಲ. ಯಾವುದೇ ಒಂದು ಕಾರ್ಯ, ಪೂಜೆ, ಹವನ ಏನೇ ಮಾಡಿದ್ರೂ ಕೂಡ ಅದರ ಮೂಲ ಅರ್ಥವನ್ನ ತಿಳ್ಕೊಂಡು ಮಾಡಿದ್ರೆ ಅದರ ಫಲಾಫಲ ಸಂಪೂರ್ಣವಾಗಿ ನಾವು ಅನುಭವಿಸ್ಬೋದು ಅನ್ನುವಂಥ ವಿಚಾರವನ್ನ ಇಲ್ಲಿ ನಾನು ನೆನಪು ಮಾಡಿಕೊಡೋದಕ್ಕೆ ಬಹಳ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ನಾವು ಎಲ್ಲ ರೀತಿಯಾದಂಥ ಹಬ್ಬಗಳನ್ನು, ಪೂಜೆಗಳನ್ನ, ವ್ರತಗಳನ್ನು ಮಾಡ್ತೀವಿ. ಅದರ ಹಿಂದಿನ ಮಹತ್ವವೇನು ಅನ್ನೋದನ್ನು ತಿಳಿದು ಮಾಡಿದ್ರೆ ಖಂಡಿತ ಅದರಷ್ಟು ಮಹ ಮತ್ತಷ್ಟು ಮತ್ತಷ್ಟು ಉಪಯೋಗವನ್ನು ನಾವು ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸಬಹುದು ಎನ್ನುವಂಥ ಉದ್ದೇಶದಿಂದ. ಹಾಗಿದ್ರೆ ತಡ ಯಾಕೆ, ಸಮಸ್ತ ನಾಡಿನ ಎಲ್ಲ ವೀಕ್ಷಕರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಒಂದು ಸಂಕ್ರಾಂತಿ ಹಬ್ಬದಲ್ಲಿ ತೀರ್ಥ ಸ್ನಾನವನ್ನ ಮಾಡಲಾಗುತ್ತೆ, ಹಾಗೆ ಮಡಿಕೆಗಳನ್ನ ಹಂಚಲಾಗುತ್ತೆ, ಚಿಕ್ಕ ಚಿಕ್ಕ ಮಡಿಕೆಗಳನ್ನ. ಇದರ ಜೊತೆಗೆ ಸಂಕ್ರಾಂತಿಯ ಪುಣ್ಯಕಾಲ ಅಂತಾನೂ ಕೂಡ ಇದನ್ನ ಹೇಳಲಾಗುತ್ತೆ. ಸಾಕಷ್ಟು ಇತಿಹಾಸ ಇದೆ ಸಂಕ್ರಾಂತಿ ಹಬ್ಬವನ್ನ ಕುರಿತಾಗಿ. ಹಾಗಿದ್ರೆ ತಡ ಯಾಕೆ, ಶುರು ಮಾಡ್ಬಿಡೋಣ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸನಾತನ ಸಂಸ್ಥೆಯಿಂದ ಆಗಮಿಸಿರ್ತಕ್ಕಂಥ ಶಾರದಾ ಯೋಗೇಶ್ ಅವರು ನಮ್ಮ ಅತಿಥಿಯಾಗಿದ್ದಾರೆ. ಸಂಕ್ರಾಂತಿ ಹಬ್ಬದ ಮಹತ್ವವನ್ನ ತಿಳಿಸ್ಕೊಡೋದಕ್ಕೆ ಅವ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ,
ತಮಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು.
ಸಂಕ್ರಾಂತಿ ಹಬ್ಬ ಎಲ್ಲ ಸುಗ್ಗಿಯ ಕಾಲದಲ್ಲೂ ಕೂಡ ಈ ಒಂದು ವರ್ಷದಲ್ಲಿ ವಿಶೇಷವಾಗಿ ಆಚರಿಸಲಾಗುವಂತಹ ಹಬ್ಬ. ಅದು ವರ್ಷದ ಆರಂಭದಲ್ಲಿ ಬರುತ್ತೆ, ಮೊದಲನೇ ಹಬ್ಬ. ಎಲ್ರಿಗೂ ಕೂಡ ಒಂಥರ ಸಂತೋಷ ಇರುತ್ತೆ. ಇದರ ಹಿಂದಿನ ಮಹತ್ವವೇನು ತಿಳಿಸ್ಕೊಡಿ ಮೇಡಮ್.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸನಾತನ ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಜಯಂತ್ ಅಟ್ವಳೆಯವರ ಚರಣಗಳಲ್ಲಿ ವಂದಿಸಿ ಇವತ್ತಿನ ವಿಷಯವನ್ನು ತಿಳಿಸಲಿಕ್ಕೆ ಬಯಸ್ತೇನೆ. makar sankranti, ಸಂಕ್ರಾಂತಿ ಅಂತ ಹೇಳಿದ್ರೆ ಒಂದು ಬದಲಾವಣೆಯ ಕಾಲ ಅಂತ ಹೇಳಿ. ಈ makar sankranti ಅಂತ ಹೇಳಿದ್ರೆ ಇದು ತಿಥಿವಾಚಕ ಆಗಿಲ್ಲ, ಇದು ಆಯನವಾಚಕ ಅಂತ ಹೇಳ್ತೇವೆ. ದಕ್ಷಿಣಾಯನ ಮತ್ತು ಉತ್ತರಾಯಣ ಅಂತ ಹೇಳಿ ಎರಡೂ ಒಂದು ಆಯನಗಳನ್ನು ನಾವು ಉಲ್ಲೇಖ ಮಾಡ್ತೇವೆ. ಬೇರೆ ಎಲ್ಲ ಹಬ್ಬಗಳು ನಾವೇನು ಆಚರಣೆ ಮಾಡ್ತೇವೆ ಅದು ತಿಥಿವಾಚಕವಾಗಿರುತ್ತೆ. ಈಗ ಯುಗಾದಿ ಹಬ್ಬ ಆಚರಣೆಯನ್ನು ಮಾಡ್ತೇವೆ. ಯುಗಾದಿ ಮಾಡಬೇಕಾದ್ರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರತಿಪದೆಯ ದಿನ ಆಚರಣೆಯನ್ನು ಮಾಡ್ತೇವೆ. ದೀಪಾವಳಿ ಆಚರಣೆಯನ್ನು ಮಾಡ್ತೇವೆ. ಕಾರ್ತೀಕ ಮಾಸದ ಪ್ರತಿಪದೆಯ ದಿನ ದೀಪಾವಳಿ ಆಚರಣೆಯನ್ನು ಮಾಡ್ತೇವೆ. ಅಂದರೆ ಪ್ರತಿಯೊಂದು ಹಬ್ಬಗಳು ಕೂಡ ತಿಥಿವಾಚಕವಾಗಿರ್ತವೆ. ಆದರೆ ಈ ಒಂದು ಹಬ್ಬ ಏನಿದೆ ಇದು ಆಯನವಾಚಕ ಅಂತ ನಾವು ಹೇಳ್ತೇವೆ.
ಅಂದರೆ ದಕ್ಷಿಣಾಯನ ಮತ್ತು ಉತ್ತರಾಯಣ, ಈ ಒಂದು ಆಯನಗಳ ವಿಶೇಷತೆ ಏನು ಅಂತ ಹೇಳಿದ್ರೆ, ದಕ್ಷಿಣಾಯನದಲ್ಲಿ ದೇವತೆಗಳು ನಿದ್ರೆ ಸ್ಥಿತಿಗೆ ಹೋಗಿರ್ತಾರೆ ಅಂತ ಹೇಳಲಾಗತ್ತೆ. ಅಲ್ಲಿ ಪಿತೃಗಳು ಜಾಗೃತರಾಗಿರ್ತಾರೆ. ಉತ್ತರಾಯಣದಲ್ಲಿ ದೇವತೆಗಳು ಎಚ್ಚರಗೊಂಡಿರ್ತಾರೆ. ಈಗಾಗಲೇ ನಾವು ಅನೇಕ ಹಬ್ಬಗಳನ್ನು ಆಚರಣೆ ಮಾಡಿದ್ವಿ. ಅದು ಕಾರ್ತೀಕ ಏಕಾದಶಿ ಇರಬಹುದು, ಉತ್ಥಾನ ದ್ವಾದಶಿ ಇರಬಹುದು. ಈ ರೀತಿಯಾದ ಹಬ್ಬಗಳಲ್ಲಿ ದೇವತೆಗಳು ಜಾಗೃತಗೊಂಡಂತಹ ಒಂದು ಸಮಯ. ಅಂದರೆ ಅವರು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಅವರ ಕಾರ್ಯ ತೊಡ ಕಾರ್ಯದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಉತ್ತರಾಯಣ ಅಂತ ಹೇಳಿದ್ರೆ ದೇವತೆಗಳ ಹಗಲು, ದಕ್ಷಿಣಾಯನ ಅಂತ ಹೇಳಿದ್ರೆ ದೇವತೆಗಳ ರಾತ್ರಿ. ಹಾಗಾಗಿ ಈ ಆಯನ ಬದಲಾವಣೆಯ ಒಂದು ಸಂಕೇತ ಅಂತ ಹೇಳಿದರೆ ಈ ಸಂಕ್ರಾಂತಿಯ ಹಬ್ಬ. ಹಾಗಾಗಿ ಈ ಸಂಕ್ರಾಂತಿಗೆ ವಿಶೇಷವಾದಂಥ ಒಂದು ಮಹತ್ವವನ್ನು ನಾವು ನೋಡ್ತೇವೆ. ಇನ್ನು ಸಂಕ್ರಾಂತಿ ಹಬ್ಬ ಅಂತ ಹೇಳಿದಾಗಲೇ ನೀವಾಗಲೇ ಹೇಳಿದ್ರಿ, ಸಂಕ್ರಾಂತಿ ಹಬ್ಬ ಅಂತ ಹೇಳಿದ್ರೆ ಇದೊಂದು ಸಂಭ್ರಮ ಸಡಗರದ ಹಬ್ಬ ಇದೆ. ಈ ಹಬ್ಬದಲ್ಲಿ ಇದು ಬದಲಾವಣೆಯ ಸಂಕೇತ, ಅಂದರೆ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭವಾಗುವಂಥ ಒಂದು ಸಂಕೇತವಾಗಿರೋದ್ರಿಂದ ಇದಕ್ಕೆ ಸಂಕ್ರಾಂತಿ ಅಂತ ಹೇಳ್ತೇವೆ. ಇದು ಸೂರ್ಯನ ಒಂದು ಚಲನವಲನಕ್ಕನುಗುಣವಾಗಿ ಆಚರಿಸುವಂತಹ ಹಬ್ಬ. ಪ್ರತಿ ವರ್ಷ ಈ ಹಬ್ಬ ಜನವರಿ ಹದಿನಾಲ್ಕನೇ ತಾರೀಕರಂದೇ ಬರುತ್ತೆ. ಅದು ಸೂರ್ಯನ ಒಂದು ಪಥ ಬದಲಾವಣೆ ಮಾಡುವಂತಹ ಒಂದು ಕಾಲ ಆಗಿದೆ. ಈ ಸೂರ್ಯನ ಪಥದಲ್ಲಿ ಕೂಡ ಸ್ವಲ್ಪ ವ್ಯತ್ಯಾಸ ಬರೋದ್ರಿಂದ ಎಂಬತ್ತು ವರ್ಷಗಳಿಗೊಮ್ಮೆ ಈ ಒಂದು ಸಂಕ್ರಾಂತಿ ಹಬ್ಬವನ್ನು ಒಂದು ದಿನ ಮುಂದೂಡಲಾಗತ್ತೆ. ಅಂದರೆ ಜನವರಿ ಹದಿನೈದನೇ ತಾರೀಕಿಗೆ ಬರುತ್ತೆ. ಆದರೆ ಪ್ರತಿ ವರ್ಷ ಇದನ್ನು ನಾವು ಜನವರಿ ಹದಿನಾಲ್ಕನೇ ತಾರೀಕಿನಂದೇ ಆಚರಣೆ ಮಾಡ್ತೇವೆ. ಬೇರೆ ಎಲ್ಲ ಹಬ್ಬಗಳು ಕೂಡ ತಿಥಿಗನುಸಾರ ಇರೋದ್ರಿಂದ ಯಾವುದೇ ಒಂದು ದಿನಾಂಕಕ್ಕೆ ಅದು ಸೀಮಿತವಾಗಿರೋದಿಲ್ಲ. ಆದರೆ ಸಂಕ್ರಾಂತಿ ಹಬ್ಬ ಹಾಗಲ್ಲ, ಅದು ಜನವರಿ ಹದಿನಾಲ್ಕನೇ ತಾರೀಕಿಗೆ ಬರುತ್ತೆ. ಅಲ್ಲಿ ಒಂದು ಬದಲಾವಣೆ, ಸೂರ್ಯನ ಪಥದ ಬದಲಾವಣೆ ಆಗೋದಂಥದ್ದನ್ನು ನಾವು ನೋಡ್ತೇವೆ. ಇನ್ನು ಪೂರ್ಣ ಪ್ರಮಾಣದಲ್ಲಿ ಸೂರ್ಯನ ಪಥದ ಬದಲಾವಣೆಗೆ ಅನುಸಾರವಾಗಿ ನಾವು ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇರೋದ್ರಿಂದ ಈ ಹಬ್ಬದ ವಿಶೇಷತೆ ಏನು ಅಂತ ಹೇಳಿದ್ರೆ ಸೂರ್ಯೋಪಾಸನೆಯೇ ಈ ಹಬ್ಬದ ಒಂದು ವಿಶೇಷತೆ ಇದೆ. ಸೂರ್ಯನ ಉಪಾಸನೆಯನ್ನು ಮಾಡಬೇಕು ಅನ್ನುವಂತಹದ್ದು ಈ ಹಬ್ಬದ ಒಂದು ವಿಶೇಷತೆ.
ಏನ್ ಮೇಡಮ್ ಅದು ಸೂರ್ಯೋಪಾಸನೆ ಅಂದ್ರೆ?
ಹಿಂದೂ ಧರ್ಮದಲ್ಲಿ ನಮ್ಮ ಋಷಿ ಮುನಿಗಳು ಬಹಳಷ್ಟು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಸಂಶೋಧನೆಯನ್ನು ಮಾಡಿ ಮಾನವನ ಜೀವನ ಯಾವ ರೀತಿಯಲ್ಲಿ ಇರಬೇಕು, ಅವನ ದಿನನಿತ್ಯ ಹೇಗೆ ಅವನನ್ನು ಅವನು ಪ್ರತಿನಿತ್ಯ ತನ್ನ ಕೃತಿಗಳನ್ನು ಹೇಗೆ ಮಾಡಬೇಕು, ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ, ಮತ್ತು ಆಯಾ ಕಾಲಕ್ಕನುಸಾರವಾಗಿ ಯಾವ್ಯಾವ ಕೃತಿಗಳನ್ನು ಮಾಡಬೇಕು, ಯಾವ ರೀತಿಯಾದ ಆಹಾರಗಳನ್ನು ತೆಗೆದುಕೊಳ್ಬೇಕು, ಎಲ್ಲವನ್ನೂ ಕೂಡ ನಮ್ಮ ಋಷಿ ಮುನಿಗಳು ನಮ್ಮ ಧರ್ಮಶಾಸ್ತ್ರಗಳಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆಯಾ ಕಾಲಕ್ಕೆ ಆಯಾ ಹಬ್ಬಗಳನ್ನು ಮಾಡ್ತೇವೆ. ಪ್ರಕೃತಿಯಲ್ಲಿರುವಂಥ ಪ್ರತಿಯೊಂದು ವಸ್ತುವನ್ನು ಕೂಡ ನಾವೊಂದು ಪೂಜ್ಯ ಭಾವನೆಯಿಂದ ನೋಡ್ತೇವೆ. ಅದು ನಾಗರ ಪಂಚಮಿ ಇರ್ಬೋದು, ನಾಗನ ಪೂಜೆ ಮಾಡ್ತೇವೆ. ಅದೇ ರೀತಿಯಲ್ಲಿ ವಟ ಸಾವಿತ್ರಿ ವ್ರತ ಇರ್ಬೋದು, ಅಲ್ಲಿ ವಟವೃಕ್ಷದ ಪೂಜೆಯನ್ನು ಮಾಡ್ತೇವೆ. ಅದೇ ರೀತಿಯಲ್ಲಿ ನೋಡೋದಾದರೆ ದೀಪಾವಳಿಯ ಸಂದರ್ಭದಲ್ಲಿ ನಾವು ಗೋಪೂಜೆಯನ್ನು ಮಾಡ್ತೇವೆ. ಈ ರೀತಿಯಲ್ಲಿ ಪ್ರತಿಯೊಂದು ವಸ್ತು, ಪ್ರಾಣಿಗಳು ಯಾವೆಲ್ಲ ನಾವು ನಮ್ಮ ದಿನನಿತ್ಯ ಜೀವನದ ಸಂಪರ್ಕಕ್ಕೆ ಬರ್ತೇವೆ ಅದೆಲ್ಲದರ ಪೂಜೆಯನ್ನು ಮಾಡೋದ್ರ ಬಗ್ಗೆ ನಮಗೆ ನಮ್ಮ ಋಷಿಮುನಿಗಳು ಹೇಳ್ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ಮೂವತ್ತ್ಮೂರು ಕೋಟಿ ದೇವತೆಗಳ ಪೈಕಿ ಸೂರ್ಯದೇವನು ಕೂಡ ಒಬ್ಬ ಇದ್ದಾನೆ.
ಆ ಸೂರ್ಯದೇವನ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಸೂರ್ಯದೇವನ ಒಂದು ಉದಯದಿಂದಲೇ ನಮ್ಮೆಲ್ಲರ ದಿನ ಪ್ರಾರಂಭ ಆಗುತ್ತೆ. ಸೂರ್ಯದೇವನ ಒಂದು ಅಸ್ತದಿಂದ ನಮ್ಮ ದಿನ ಪೂರ್ಣಗೊಳ್ಳುತ್ತೆ. ಅಂದರೆ ಇಡೀ ಒಂದು ಮಾನವನ ಜೀವನ ಅಥವಾ ಪಶು, ಪಕ್ಷಿ, ಪ್ರಾಣಿ ಪ್ರತಿಯೊಂದರ ಒಂದು ಜೀವನ ಯಾವುದರ ಮೇಲೆ ಆಧಾರಿತವಾಗಿದೆ ಅಂತ ಹೇಳಿದ್ರೆ ಅದು ಸೂರ್ಯನ ಚಲನವಲನದ ಮೇಲೆ ಆಧಾರವಾಗಿದೆ ಅಂತ ನಾವು ಹೇಳ್ಬೋದು. ಹಾಗಾಗಿ ಈ ಸೂರ್ಯೋಪಾಸನೆಯ ಒಂದು ಕಾಲ ಅಂತ ಹೇಳಿದ್ರೆ ಇದು makar sankranti. ಈ ದಿನ ನಾವು ಸೂರ್ಯನಿಗೆ ಉಪಾಸನೆಯನ್ನು ಮಾಡ್ತೇವೆ.
ಬಹಳ ತುಂಬ ವಿಶೇಷವಾಗಿತ್ತು. ಸಾಮಾನ್ಯವಾಗಿ ತೀರ್ಥಸ್ಥಾನ ಅನ್ನುವಂಥದ್ದನ್ನು ನಾವು ಕೇಳ್ತಾ ಇರ್ತೀವಿ ಹಬ್ಬಗಳಲ್ಲಿ. ಸಂಕ್ರಾಂತಿಯಲ್ಲಿ ತೀರ್ಥಸ್ಥಾನ ಮಾಡೋದ್ರ ವಿಶೇಷತೆ ಏನು?
ಸಂಕ್ರಾಂತಿ ಕೂಡ ಒಂದು ಪರ್ವಕಾಲ. ಹೇಗೆ ನಮ್ಮ ದಿನದಲ್ಲಿ ಬೆಳಗ್ಗೆ ಸೂರ್ಯೋದಯದ ಸಮಯ ಇರ್ಬೋದು, ಸೂರ್ಯಾಸ್ತದ ಸಮಯ ಇರ್ಬೋದು, ಮುಸ್ಸಂಜೆ ಸಮಯ ಅಂತ ಹೇಳ್ತೇವೆ. ಅದೇ ರೀತಿಯಲ್ಲಿ ಗ್ರಹಣ ಕಾಲ ಇರುತ್ತೆ, ಅದಿರಬಹುದು, ಅಥವಾ ಹುಣ್ಣಿಮೆ ಅಮಾವಾಸ್ಯೆಗಳ ಕಾಲ ಇರ್ಬೋದು. ಇದೆಲ್ಲವೂ ಕೂಡ ಒಂದು ಬದಲಾವಣೆಯ ಕಾಲ ಆಗಿರೋದ್ರಿಂದ ಈ ಸಂಕ್ರಾಂತಿ ಕೂಡ ಒಂದು ಬದಲಾವಣೆಯ ಕಾಲ. ಈ ಎಲ್ಲ ಕಾರ್ವ ಕಾಲ ಕಾಲಕ್ಕೆ ನಾವು ಪರ್ವಕಾಲ ಅಂತ ಹೇಳ್ತೇವೆ. ಈ ಪರ್ವಕಾಲದಲ್ಲಿ ಮಾಡುವಂತಹ ಸಾಧನೆಗೆ ವಿಶೇಷವಾದಂಥ ಒಂದು ಮಹತ್ವ ಇರುತ್ತೆ. ಹಾಗಾಗಿ ಈ ಪರ್ವಕಾಲದಲ್ಲಿ ಒಂದು ತೀರ್ಥ ಸ್ನಾನ ಮಾಡುವಂತಹದ್ದು, ಅಂದರೆ ನದಿಗಳ ಸ್ನಾನವನ್ನು ಮಾಡುವಂತಹದ್ದನ್ನು ನಮ್ಮ ಋಷಿಮುನಿಗಳು ಹೇಳಿದ್ದಾರೆ.
ಅಂದರೆ ಆ ದಿನ ಹಬ್ಬದ ದಿನನ?
ಹೌದು, ಹಬ್ಬದ ದಿನ. ಆ ದಿನ ಬಹಳಷ್ಟು ಜನರು ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನದಿಯಲ್ಲಿ ಸ್ನಾನ ಮಾಡ್ತಾರೆ. ಅದರ ಗಂಗಾ ನದಿ ಇರ್ಬೋದು ಅಥವಾ ನಮ್ಮ ಸಪ್ತ ನದಿಗಳಿರ್ಬೋದು, ಆ ನದಿಗಳಲ್ಲಿ ಅವರು ತೀರ್ಥ ಸ್ನಾನವನ್ನು ಮಾಡ್ತಾರೆ. ಕಾರಣ ಏನಂತ ಹೇಳಿದ್ರೆ, ವಾತಾವರಣದಲ್ಲಿ ಸತ್ವ, ರಜ ಮತ್ತು ತಮಗುಣಗಳು ಈ ಒಂದು ಸಂಕ್ರಾಂತಿಯ ದಿನ ಸಮ ಪ್ರಮಾಣದಲ್ಲಿರ್ತದೆ. ಆ ಕಾರಣದಿಂದ ತೀರ್ಥ ಸ್ನಾನವನ್ನು ಮಾಡೋದ್ರಿಂದ ಆ ಒಂದು ಜಲತತ್ವದ ಲಾಭ ನಮ್ಮ ಮೇಲಾಗತ್ತೆ, ಅದರಿಂದ ನಮ್ಮಲ್ಲಿ ಸಾತ್ವಿಕತೆಯ ವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥದ್ದು ವೈಜ್ಞಾನಿಕವಾಗಿ ನಮ್ಮ ಋಷಿಮುನಿಗಳು ಕಂಡು ಹಿಡ್ಕೊಂಡಿರುವಂಥದ್ದು. ಆ ಕಾರಣಕ್ಕಾಗಿ ಅವರು ತೀರ್ಥ ಸ್ನಾನವನ್ನು ಮಾಡಬೇಕು ಅನ್ನುವಂತಹ ಗಂಗಾದಿ ನದಿಗಳಲ್ಲಿ ನಾವು ತೀರ್ಥ ಸ್ನಾನ ಮಾಡುವಂಥದ್ದನ್ನು ನಾವು ಅನೇಕ ಸಾವಿರಾರು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೇವೆ. ನಮ್ಮ ಇವತ್ತು ಕೂಡ ಬಹಳಷ್ಟು ಜನ ಸಂಕ್ರಾಂತಿ ಅಂತ ಹೇಳಿದರೆ ಅನೇಕ ತೀರ್ಥಗಳಿಗೆ ಹೋಗಿ ಅಲ್ಲಿ ತೀರ್ಥ ಸ್ನಾನವನ್ನು ಮಾಡ್ತಾರೆ. ಅದರ ಒಂದು ಪುಣ್ಯ ಕಾಲದಲ್ಲಿ ತೀರ್ಥ ಸ್ನಾನವನ್ನು ಮಾಡಿದರೆ ನಮಗೆ ಸದ್ಗತಿ ಸಿಗುತ್ತೆ ಅಥವಾ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ವಿಚಾರ ಇದೆ.
ಅದಕ್ಕೆ ಮಕರ ಸಂಕ್ರಾಂತಿಯ ಪುಣ್ಯಕಾಲ ಅಂತ ಕರೀತಾರೆ ಅಂತ ಅನ್ನುವಂಥದ್ದು. ಖಂಡಿತ ಈ ಪ್ರತಿಯೊಂದು ಹಬ್ಬದಲ್ಲೂ ಕೂಡ ಆಹಾರ ಅನ್ನುವಂಥದ್ದು ನಮ್ಮ ಪ್ರಕೃತಿ ನಮಗೆ ಆಯಾ ಕಾಲಕ್ಕೆ ಬೇಕಾಗಿರುವಂಥದ್ದನ್ನೇ ನೀಡುತ್ತೆ. ಅದರಲ್ಲಿ ಈ ಒಂದು ಸಂಕ್ರಾಂತಿ ಹಬ್ಬದ ದಿನ ಎಳ್ಳುನ ಕೊಡ್ತಾ ನಾವು ಹೇಳ್ತೀವಿ, ಒಳ್ಳೊಳ್ಳೆ ಮಾತಾಡಿ ಅಂತ ಹೇಳ್ಬಿಟ್ಟು ಎಳ್ಳು ಬೆಲ್ಲವನ್ನು ಕೊಡ್ತಾ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಸಂಕ್ರಾಂತಿ ಹಬ್ಬ ಅಂದರೆ ಎಳ್ಳು ಬೆಲ್ಲ ಅಂತ ಹೇಳ್ತೇವೆ ನಾವು. ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಈ ಎಳ್ಳನ್ನು ಬೇರೆ ಬೇರೆ ರೀತಿಯಲ್ಲಿ ಉಪಯೋಗ ಮಾಡ್ತಾರೆ. ನಾವು ಕರ್ನಾಟಕದಲ್ಲಿ ಎಳ್ಳು ಬೆಲ್ಲವನ್ನು ಹಂಚಿ ಹಬ್ಬ ಆಚರಣೆಯನ್ನು ಮಾಡ್ತೇವೆ. ಇದರ ಹಿಂದಿನ ಮೂಲ ಉದ್ದೇಶ ಏನಿದೆ ಅಂತ ಹೇಳಿದರೆ, ಈ ಒಂದು ಕಾಲದಲ್ಲಿ ಎಳ್ಳಿನ ಉಪಯೋಗವನ್ನು ನಾವು ಹೆಚ್ಚು ಮಾಡಬೇಕು.
ಕಾರಣ ಏನು ಅಂತ ಹೇಳಿದ್ರೆ, ಎಳ್ಳಿನಲ್ಲಿ ಎಣ್ಣೆಯ ಅಂಶ ಇರುತ್ತೆ. ನಮ್ಮ ಶರೀರಕ್ಕೂ ಕೂಡ ಆ ಎಣ್ಣೆಯ ಅಂಶದ ಅವಶ್ಯಕತೆ ಇರುತ್ತೆ. ಈ ಸಮಯದಲ್ಲಿ ಎಳ್ಳಿನ ಉಪಯೋಗವನ್ನು ಮಾಡಿದಾಗ ನಮ್ಮ ಸ್ಕಿನ್ ಹೆಚ್ಚಾಗಿ ಡ್ರೈ ಆಗೋದಿಲ್ಲ, ಅದರಲ್ಲಿ ಒಂದು ಸ್ನಿಗ್ಧತೆ ಇರುತ್ತೆ ಅನ್ನುವಂಥ ಒಂದು ಕಾರಣದಿಂದ ಎಳ್ಳಿನ ಉಪಯೋಗವನ್ನು ಒಂದು ಆರೋಗ್ಯದ ದೃಷ್ಟಿಯಿಂದ ನಾವು ನೋಡಿದಾಗ ಎಳ್ಳಿನ ಉಪಯೋಗವನ್ನು ಮಾಡಬೇಕು ಅಂತ ನಮ್ಮ ಋಷಿಮುನಿಗಳು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಎಳ್ಳು ಏನಿದೆ ಅದು ಅತ್ಯಂತ ಸಾತ್ವಿಕವಾಗಿರುವಂತಹ ಆಹಾರ. ಆ ಎಳ್ಳಿನಲ್ಲಿ ವಾತಾವರಣದಲ್ಲಿರುವಂತಹ ಸಾತ್ವಿಕ ಲಹರಿಗಳನ್ನು ಆಕರ್ಷಣೆ ಮಾಡುವಂಥ ಕ್ಷಮತೆ ಎಳ್ಳಿನಲ್ಲಿರುತ್ತೆ. ಹಾಗಾಗಿ ಆ ಎಳ್ಳಿನ ಉಪಯೋಗವನ್ನು ನಾವು ಮಾಡಬೇಕು. ಅಡಿಗೆಗೆ ಎಳ್ಳನ್ನು ಹಾಕ್ಕೊಂಡು ಉಪಯೋಗಿ ಉಪಯೋಗಿಸ್ಬೇಕು ಅಂತ ಇದೆ. ಇನ್ನೊಬ್ಬರಿಗೂ ಕೂಡ ನಾವು ಎಳ್ಳನ್ನು ಕೊಡ್ತೇವೆ, ಎಳ್ಳನ್ನು ದಾನವಾಗಿ ಕೊಡ್ತೇವೆ. ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಆ ಸಮಯದಲ್ಲಿ ಹೆಚ್ಚಾಗಿ ಎಳ್ಳಿನ ಉಪಯೋಗವನ್ನು ಮಾಡಬೇಕು. ಅಂದರೆ ವಾತಾವರಣದಲ್ಲಿರುವಂಥ ಸತ್ವಗುಣವನ್ನು ಆಕರ್ಷಣೆ ಮಾಡುವಂಥ ಒಂದು ವಿಶೇಷ ಕ್ಷಮತೆ ಎಲ್ಲ ವಸ್ತುಗಳಿಗಿಂತ ಹೆಚ್ಚಾಗಿ ಎಳ್ಳಿನಲ್ಲಿರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಾವು ಬಿಳಿ ಎಳ್ಳಿನ ಉಪಯೋಗವನ್ನು ಮಾಡ್ತೇವೆ. ಹಾಗಾಗಿ ಆ ಎಳ್ಳನ್ನು ಎಳ್ಳು, ಬೆಲ್ಲ, ಕಬ್ಬು, ಕಡಲೆ ಇದೆಲ್ಲವನ್ನು ಕೂಡ ಒಟ್ಟಿಗೆ ನಾವು ಕೊಡುವಂತಹ ಪದ್ಧತಿ ಇದೆ. ಅಂದರೆ ಇದೊಂದು ಸಮೃದ್ಧಿಯ ಸಂಕೇತ ಕೂಡ ಇದೆ. ಹಾಗಾಗಿ ಈ ಸಮಯದಲ್ಲಿ ಸಂಕ್ರಾಂತಿ ಹಬ್ಬದಲ್ಲಿ ನಾವು ಎಳ್ಳು ಬೆಲ್ಲವನ್ನು ಕೊಡುವಂತಹ ಪದ್ಧತಿ ಇದೆ. ಎಳ್ಳು ಬೆಲ್ಲ ಇನ್ನೊಂದು ಇದರ ಒಂದು ಮೂಲ ಉದ್ದೇಶ ಏನಿದೆ ಅಂತ ಹೇಳಿದ್ರೆ, ಒಬ್ಬರಿಂದ ಒಬ್ಬರಿಗೆ ನಾವು ಸಿಹಿಯನ್ನು ಹಂಚ್ತೇವೆ. ಸಿಹಿಯನ್ನು ಹಂಚೋದ್ರಿಂದ ನಮ್ಮಲ್ಲಿ ನಿರಪೇಕ್ಷವಾದಂಥ ಒಂದು ಪ್ರೇಮ, ಅಂದರೆ ಪ್ರೀತಿ ಅಂತ ಹೇಳ್ತೇವೆ. ಆ ಪ್ರೀತಿಯ ವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇದೊಂದು ಸ್ನೇಹದ ಸಂಕೇತ. ಒಬ್ಬರಿಗೆ ನಾವು ಇನ್ನೊಬ್ಬರಿಗೆ ಸಿಹಿಯನ್ನು ಕೊಡ್ತೇವೆ, ಆ ಸ್ನೇಹದ ಸಂಕೇತವಾಗಿ ನಾವು ಇನ್ನೊಬ್ಬರಿಗೆ ಎಳ್ಳನ್ನು ಕೊಡ್ತೇವೆ. ಆ ಎಳ್ಳನ್ನು ಕೊಡೋದ್ರಿಂದ ಅದ್ರ ಜೊತೆಗೆ ಬೆಲ್ಲ, ಕೊಬ್ಬರಿ, ಪುಟಾಣಿ, ಶೇಂಗಾ ಇದೆಲ್ಲವನ್ನು ಕೂಡ ಜೇ ಸೇರಿಸಿ ಕೊಡುವಂಥ ಪದ್ಧತಿ ಕೂಡ ಕರ್ನಾಟಕದಲ್ಲಿದೆ. ಬೇರೆ ಬೇರೆ ಕಡೆಯಲ್ಲಿ ಎಳ್ಳುಂಡೆಯನ್ನು ಮಾಡ್ತಾರೆ, ಎಳ್ಳಿನ ಬೇರೆ ಬೇರೆ ತಿಂಡಿಗಳನ್ನು ಮಾಡ್ತಾರೆ. ಅಂದರೆ ಒಟ್ಟಾಗಿ ನಾವು ಎಳ್ಳನ್ನು ಇನ್ನೊಬ್ಬರಿಗೆ ಹಂಚಬೇಕು ಈ ಸಮಯದಲ್ಲಿ ಅನ್ನುವಂಥದ್ದು ಇದರ ವಿಶೇಷತೆ ಇದೆ. ಹಾಗಾಗಿ ನಮ್ಮ ಋಷಿ ಮುನಿಗಳು ಇದರ ಬಗ್ಗೆ ಅಧ್ಯಯನ ಮಾಡಿ ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿ ಯಾವ ಕಾಲದಲ್ಲಿ ಯಾವ ವಾತಾವರಣಕ್ಕನುಸಾರವಾಗಿ ಆ ಕಾಲಚಕ್ರಕ್ಕೆ ಅನುಗುಣವಾಗಿ ಆಹಾರವನ್ನು ಕೂಡ ಅವ್ರು ನಮಗೆ ಹೇಳಿದ್ದಾರೆ. ಮತ್ತು ಆಯಾ ಹಬ್ಬಗಳ ಜೊತೆಗೆ ಆಯಾ ಆಹಾರವನ್ನು ಸೇವಿಸುವಂಥ ಒಂದು ವಿಶೇಷವಾದ ಮಹತ್ವವನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈಗ ನೋಡಿ, ಯುಗಾದಿಯ ಸಮಯದಲ್ಲಿ ನಾವು ಬೇವನ್ನು ಸ್ವೀಕರಣೆ ಮಾಡ್ತೇವೆ, ಆಯಾ ಹಬ್ಬಕ್ಕನುಸಾರವಾಗಿ ಆಯಾ ಆಹಾರ. ಅದೇ ಸಮಯದಲ್ಲಿ ಈಗ ನಾವು ಎಳ್ಳನ್ನು ಸ್ವೀಕಾರ ಮಾಡಬೇಕು.
ಇಲ್ಲಿ ಎಳ್ಳಿನ ಜೊತೆಗೆ ಬೆಲ್ಲ, ಅಲ್ಲಿ ಬೇವಿನ ಜೊತೆಗೆ ಬೆಲ್ಲವನ್ನ.